ಯಾಕಂದರೆ ಉಗ್ರರ ದಾಳಿಗೆ ಪ್ರತಿ ದಾಳಿಯಾಗಿ ಈಗ ಭಾರತೀಯ ಸೇನೆ ಒಂದು ಉತ್ತರ, ತಕ್ಕ ಉತ್ತರವನ್ನು ಕೊಟ್ಟಿರುವಂಥದ್ದು. ಸೊ ಎಷ್ಟು ಖುಷಿ ಇದೆ ಅಂತ?
ಇವತ್ತು ನಾನೊಬ್ಬ ಭಾರತೀಯಳಾಗಿ ನನಗೆ ತುಂಬ ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಭಯೋತ್ಪಾದನೆಯನ್ನು, ಭಯೋತ್ಪಾದಕರನ್ನು ಬುಡ ಸಮೇತ ಕಿತ್ತು ಹಾಕುವಂಥ ಆಪರೇಷನ್ ಸಿಂಧೂರ್ ಆಗ್ತಿರೋದು ನಾನೊಬ್ಬ ಭಾರತೀಯಳಾಗಿ ನನಗೆ ರೋಮಾಂಚನಗೊಳ್ತಿರುವಂಥ ಕ್ಷಣಗಳಿದೆಲ್ಲನೂ.
ಹ್ಞೂ ಹ್ಞೂ
ಏಕೆಂದರೆ ಒಬ್ಬ ಸಮರ್ಥ ನಾಯಕ ಇದ್ದರೆ, ದೇಶಕ್ಕೆ ನಾಯಕನಾಗಿದ್ದರೆ ಅವನು ಯಾವ ರೀತಿ ಉತ್ತರ ಕೊಡಬಲ್ಲ ಅನ್ನೋದನ್ನು ಇವತ್ತು ತೋರಿಸ್ಕೊಟ್ಟ ದಿನ. ಆದ್ದರಿಂದ ನನಗೆ ತುಂಬ ತುಂಬ ಸಂತೋಷ ಅನ್ನಿಸ್ತಿದೆ. ಅದಕ್ಕೆ ಎಲ್ಲರೂ ಕೂಡ, ಇಡೀ ಭಾರತೀಯರು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ ಅದನ್ನು ಒಗ್ಗಟ್ಟಾಗಿ ನೋಡ್ತಿರೋದಿದೆಯಲ್ಲ, ಅದು ಕೂಡ ನನಗೆ ಒಂದು ರೀತಿಯಾಗಿ ಸಮಾಧಾನ ತಂದುಕೊಟ್ಟಂಥ ವಿಚಾರ. ಈ ರೀತಿಯಾಗಿ ದಿನಗಳು ನಾವು ಮೊದಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆಗಾಗ ಒಂದು ಈ ಥರದೊಂದು ಅಟ್ಯಾಕ್ ಆಗ್ತಿದ್ದಾಗ, ಅದರಲ್ಲೂ ಕಾಶ್ಮೀರಲ್ಲಿ ಅಟ್ಯಾಕ್ ಆಗ್ತಿದ್ದಾಗ ಈ ಥರದ ಒಂದು ಕರೆಕ್ಟಾದ ಉತ್ತರ ಸಿಗಬೇಕಿತ್ತು ಅದು ಅಂತ ಹೇಳಿ ಆ ದಿನ ಇವತ್ತು ಬಂದಿದೆ. ನನಗೆ ಅಫ್ಕೋರ್ಸ್ ಡೆಫಿನೆಟ್ ಆಗಿ ಸಂತೋಷ ಇದೆ. ಭಯೋತ್ಪಾದಕರು ಅದು ಯಾವುದೇ ಕೋಮಿನವರೇ ಆಗಿರಲಿ, ಯಾವುದೇ ಧರ್ಮದವರೇ ಆಗಿರಲಿ, ದಯಮಾಡಿ ಭಯೋತ್ಪಾದನೆಯನ್ನು ಬುಡ ಸಮೇತ ಕಿತ್ತು ಹಾಕುವಂಥ ಕೆಲಸ ಇವತ್ತಾಗಬೇಕು.
ಬಹಳ ಮುಖ್ಯವಾಗಿ ಆಪರೇಷನ್ ಸಿಂಧೂರ್ ಅನ್ನೋ ಹೆಸರಲ್ಲೇ ಅದಕ್ಕೊಂದು ಅರ್ಥ ಇದೆ ಆ್ಯಕ್ಚುಲಾಗಿ.
ಅಲ್ಲ, ಹೌದು ಹೌದು ಹೌದು. ನನಗೆ ಎಂಥ ಒಳ್ಳೆಯ ಹೆಸರು, ಎಂಥ ಒಳ್ಳೆಯ ಹೆಸರು ಅದು. ಇಡೀ ನಮ್ಮ ಭಾರತೀಯರನ್ನ ಒಂದು ರೀತಿಯಾಗಿ ತೋರಿಸ್ಕೊಟ್ಟಂತಹ ಒಂದು ಹೆಸರದು. ಆ ಹೆಸರಿನಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿ ತಾಯಿ ನಮಗೆ ನಿಜವಾಗ್ಲೂ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಾಳೆ. ಇನ್ನು ಮುಂದೆ ಆದರೂ ಪ್ರಪಂಚದ ಅಂತ್ಯ ಎಲ್ಲೆಲ್ಲಿ ಭಯೋತ್ಪಾದಕರು ಇದ್ದಾರೆ ಅವ್ರಿಗೊಂದು ಪಾಠ ಇದೆ. ಈ ರೀತಿಯಾದ ಇದನ್ನ ನಾವು ಈ ರೀತಿಯಾಗಿ ನಾವು ಜಯಿಸಬಲ್ಲೆವು, ಈ ರೀತಿಯಾಗಿ ನಿಮ್ಮ ಭಯೋತ್ಪಾದನೆಯನ್ನ ಮಟ್ಟ ಹಾಕಬಲ್ಲೆವು ಅಂತ ತೋರಿಸ್ಕೊಟ್ಟಂಥ ದಿನ ಇದು. ಅದು ಡೆಫಿನೆಟ್ ಆಗಿ ಒಂದು ರೀತಿಯಾದ ಒಂದು ರೋಮಾಂಚನ ಅಲ್ವಾ ಎಲ್ಲರಿಗೂ ಅಷ್ಟೇ, ನನಗಲ್ಲ ನಿಮ್ಗೆಲ್ರಿಗೂ ಅಷ್ಟೇ. ಅದೇ ಒಂದು ರೀತಿಯಾಗಿ ಒಂದು ಹೆಮ್ಮೆ ಪಡುವಂಥ ವಿಚಾರ.
ಸಡನ್ ಆಗಿ ಈ ಥರದೊಂದು ಏರ್ ಸ್ಟ್ರೈಕ್ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ರ ನಿನ್ನೆ?
ಖಂಡಿತ ಅನ್ಕೊಂಡಿದ್ದೆ. ಯಾವಾಗ ನಿರಪರಾಧಿ ಮೇಲೆ, ಯಾವಾಗ ಸಾಮಾನ್ಯರ ಜನರ ಮೇಲೆ ಅಟ್ಯಾಕ್ ಆಗತ್ತೆ, ಅದು ಯಾವ ಭಾರತೀಯರು ಕೂಡ ಮೆಚ್ಚುವಂಥ ಕೆಲಸ ಅಲ್ಲ ಅದು. ನಾನು ಅದನ್ನೇ ಹೇಳಿದ್ನಲ್ಲ, ಇದು ಯಾವುದೇ ಕೋಮಿನ ಮೇಲೆ, ಯಾವುದಾದ್ರು ಧರ್ಮದ ಮೇಲೆ ಯುದ್ಧ ಅಲ್ಲ. ಇದು ಯುದ್ಧ ಬಂದು ನಮ್ಮ ದೇಶದ ಒಂದು ಘನತೆಯನ್ನು ಕಾಪಾಡೋದು ಕೊಡೋದ್ರಲ್ಲಿ, ಮತ್ತು ಆ ಭಯೋತ್ಪಾದಕರ ಮನಸ್ಸನ್ನು ನಾನು ಈಗಷ್ಟೇ ಹೇಳ್ತಿದ್ದೆ, ಶತ್ರು ನಾಶಕ್ಕಿಂತ ಶತ್ರುತ್ವ ನಾಶ ಆಗಬೇಕು. ಆ ಶತ್ರುತ್ವವನ್ನು ನಾಶ ಮಾಡೋ ಮಟ್ಟಿನಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ಸಾಕತ್ತಾಗಿ ಅನ್ನಿಸ್ತಾ ಇದೆ. ನನಗೆ ಹೇಳ್ತೀನಿ, ಒಂದು ಗಡಿಯನ್ನು ಕಾಯುತ್ತಿರುವ, ಯುದ್ಧದಲ್ಲಿ ಭಾಗವಹಿಸ್ತಿರುವ ಪ್ರತಿಯೊಬ್ಬ ಯೋಧನಿಗೆ ಕೂಡ ನಾನು ಇಲ್ಲಿಂದಾನೇ ಗ್ರೇಟ್ ಸಲ್ಯೂಟ್ ನಿಜವಾಗ್ಲೂ.
ಯುದ್ಧದ ಭೀತಿ ಇತ್ತು ಅಂದರೆ ಈಗ ಪಾಕ್ಗೆ ಚೈನಾ ಏನೋ ಸಪೋರ್ಟ್ ಮಾಡುತ್ತೆ ಹಾಗೆ ಹೀಗೆ ಅನ್ನೋ ಥರ ಇತ್ತು. ಅವ್ರಿಗೆಲ್ಲ ಒಂದು ಒಳ್ಳೆ ಪಾಠ ಆಗಿರುತ್ತೆ, ಉತ್ತರ ಆಗಿರುತ್ತೆ. ಬಂದರೆ ತಂಟೆಗೆ ಬಂದರೆ ಈ ರೀತಿ ಉತ್ತರ ಸಿಗುತ್ತೆ ನಿಮಗೂ ಅನ್ನೋ ಥರ.
ಅಲ್ಲವೇ, ಎಲ್ಲರಿಗೂ ಇದು ಒಂದೊಂದು ಪಾಠ ಆಗಿರುತ್ತೆ. ಅದು ಪ್ರಪಂಚದಂತ ನಾನು ಹೇಳಿದ್ನಲ್ಲ, ಎಲ್ಲೆಲ್ಲಿ ಭಯೋತ್ಪಾದಕರು ಇರ್ತಾರೆ, ಎಲ್ಲೆಲ್ಲಿ ಕೆಟ್ಟದಕ್ಕೆ ಸಪೋರ್ಟ್ ಆಗ್ತಾ ಇದೆ, ಯಾರ್ಯಾರು ಕೆಟ್ಟ ಕಾರ್ಯಗಳ ಕೆಲಸಗಳನ್ನ ಮಾಡ್ತಿದ್ದಾರೆ, ಯಾರು ದೇಶ ವಿರೋಧಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆಲ್ರಿಗೂ ಸಿಗುವಂಥ ಪಾಠ ಇದು, ಅವ್ರಿಗೆಲ್ರಿಗೂ ಕಲಿಸಿದಂಥ ಪಾಠ ಇದು.
ಹ್ಞೂ ಹ್ಞೂ
ಅದಾಗಲೇಬೇಕು. ಇಲ್ಲಂದ್ರೆ ಗೊತ್ತಾಗ್ಲಿಲ್ಲ ಅಂದರೆ, ನಾವು ಸ್ಟ್ರೈಕ್ ಮಾಡಲಿಲ್ಲ ಅಂದರೆ, ನಾವು ಒಂದು ರೀತಿಯಾಗಿ ಅಫ್ಕೋರ್ಸ್ ನಾವು ಭಾರತೀಯರು, ಶಾಂತಿ ಪ್ರಿಯರು, ಧರ್ಮದಲ್ಲಿ ನಡೆಯುವಂಥವ್ರು, ಅದೆಲ್ಲವೂ ಸತ್ಯ. ಅದ್ರ ಜೊತೆಗೆ ಹೇಗೆ ನಡ್ಕೋಬೇಕು ಅನ್ನೋದು ಕೂಡ ನಮಗೆ ಒಂದು ಪಾಠ ನಾವು ಹೇಳ್ಕೊಂಡಿಲ್ಲ ಅಂದರೆ ಅದು ನಮ್ಮ ಲೋಪ ಆಗೋಗುತ್ತೆ.
ಹೌದು ಹೌದು ಹೌದು
ಅದರಿಂದ ಡೆಫಿನೆಟಾಗಿ ಎಸ್, ಅವ್ರಿಗೂ ಒಂದು ಗೊತ್ತಾಗ್ತಾ ಇದೆ ಈಗ ಏನು ಅಂತ ಅಲ್ವಾ?
ಹೌದು.
ಕಮ್ಮ ಕಮ್ಮ.
Modi ಅವ್ರ
Thank you, thank you.
ಹಾಂ,
ಬಗ್ಗೆ ಏನು ಹೇಳ್ತೀರಾ ಮೇಡಮ್? ಅಂದರೆ ಲೈಕ್ ಎಲ್ಲರೂ ಹೇಳ್ತಾ ಇದ್ರು Modi ಅವ್ರು ಏನು ಮಾಡಲ್ಲ, ಸುಮ್ಮನೆ ಎಲೆಕ್ಷನ್ ಮಾಡ್ಕೊಂಡು ಕೂತಿದ್ದಾರೆ, ಅದು ಇದು ಅಂತಂತ.
ಅಯ್ಯೋ, ಮೋದಿಯವ್ರ ಬಗ್ಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತಮ್ಮ. ಅದಕ್ಕೆ ಸಮರ್ಥ ನಾಯಕರಿದ್ರೆ ಉತ್ತರ ಹೇಗಿರುತ್ತೆ ಅಂತ ತೋರಿಸ್ಕೊಟ್ಟ ದಿನ ಇದು. ಏನು ಹೇಳೋದು, ಮೋದಿಯವ್ರ ಬಗ್ಗೆ ಆಗಲಿ, ನಮ್ಮ ಭಾರತದ ಸರ್ಕಾರದ ಬಗ್ಗೆ ಆಗಲಿ, ಮತ್ತು ಭಾರತದ ಸೈನ್ಯ, ಅದು ಭೂ ಸೈನ್ಯ ಆಗಿರ್ಬೋದು, ವಾಯು ಸೈನ್ಯ ಆಗಿರ್ಬೋದು, ಜಲಸೈನ್ಯ ಆಗಿರ್ಬೋದು, ಅವರೆಲ್ಲರ ಬಗ್ಗೆ ಆಗಲಿ ಅತ್ಯಂತ ಗೌರವ ತಂದುಕೊಟ್ಟ, ಅತ್ಯಂತ ನಾವೆಲ್ಲರೂ ನಿಂತು ಅವರಿಗೆ ಸಲ್ಯೂಟ್ ಮಾಡುವಂಥ, ನಾವು ಇಡೀ ಭಾರತೀಯರು ಐಕ್ಯತೆಯಲ್ಲಿ ಮೆರೆಯುವಂಥ ದಿನ ಇದು. ಅದಕ್ಕೆ ಕಾರಣ ಖಂಡಿತ ಭಾರತ ಸರ್ಕಾರ. ಅದೇನು ಹೇಳೋದು, ನಾನು ಹೆಮ್ಮೆ ಪಡುವಂಥ ವಿಚಾರ ಅಲ್ವಾ?
ಜೊತೆಗೆ ಹೆಣ್ಮಕ್ಳು ಸಿಂಧೂರ ಅಳಿಸ್ಬೇಕು ಅಂತ ಮಾಡ್ತಾರೆ, ಹೆಣ್ಮಕ್ಳು ಲೈಫ್ನ ಕತ್ತಲ್ ಮಾಡಬೇಕು ಅಂತ ಹಿಂದೂ ಹೆಣ್ಮಕ್ಳಿಗೆ ಅಂತ ಹೇಳ್ಬಿಟ್ಟು.
ಹಾಂ, ಎಸ್, ನಾನು ಅದನ್ನೇ ಹೇಳೋಣ ಅಂತಿದ್ದೆ. ಯಾಕೆ ಅದನ್ನು ನಾನು Barath ಮಂಗಳ, ನಾನು ಹೇಳೋದು ಭಾರತ ಅಂದ ತಕ್ಷಣ ಭಾರತ ಮಾತಾ ಅಂತ ಕರೆಯೋದು ನಾವು, ತಾಯಿ ಅಂತ ಕರೆಯೋದು.
ಅದಲ್ಲದೆ
ಆ ತಾಯಿಯ ಸಿಂಧೂರವನ್ನು ಅಳಿಸಿದಂಥ ದಿನಗಳು ಅವೆಲ್ಲ. ಆ ತಾಯಿ ಸಿಂಧೂರಕ್ಕೆ ಒಂದು ಉತ್ತರ ಕೊಡುವಂಥ ಕಾಲ ಖಂಡಿತ ನಮಗೆ ಒಬ್ಬ ಹೆಣ್ಮಗಳಾಗಿ ನನಗೆ ಅದಕ್ಕೆ ಹೇಳಿದ್ದು, ನನಗೊಂದು ರೋಮಾಂಚನ ಆಗ್ತಿರುವಂಥ ಘಟನೆ, ಅಥವಾ ನನಗೆ ಒಂದು ಶಕ್ತಿ ಕೊಟ್ಟಂಥ ಘಟನೆ, ಅಥವಾ ನನಗೆ ಯಾರೋ ನನ್ನ ಅಣ್ಣ, ನನ್ನ ತಂದೆ, ನನ್ನ ತಾಯಿ ನನ್ನನ್ನು ಗಟ್ಟಿಯಾಗಿ ಒಂದು ರೀತಿ ರಕ್ಷಣೆ ಕೊಡ್ತಿರುವ ದಿನ. ಇದಕ್ಕಿಂತ ಹೆಚ್ಚಿನೇನೇನು?
ಅದೇ ಮೇಡಮ್, ಅದೇ ಇವತ್ತು ಏರ್ಫೋರ್ಸ್ ಮೀಟಿಂಗ್ ಆಗುತ್ತಲ್ಲ, ಪ್ರೆಸ್ ಮೀಟು, ಅಲ್ಲೂ ಕೂಡ ಹೆಣ್ಮಕ್ಳನ್ನೇ ಕೂರಿಸಿ ಎಲ್ಲೆಲ್ಲಿ ದಾಳಿ ಮಾಡಿದ್ವಿ, ಹೇಗೆ ಹೇಗೆ ದಾಳಿ ಮಾಡಿದ್ವಿ ಅಂತ ಹೆಣ್ಮಕ್ಳ ಕೈಯಿಂದನೇ ಹೇಳ್ಸಿದ್ರು.
ಹೌದು ಹೌದು.
ಹೌದಾ? ಅಯ್ಯೋ, ನಾನು ಅದನ್ನು ನೋಡಿ ಅದು ತುಂಬ ಖುಷಿ ಅನ್ಸುತ್ತೆ. ನಾನು ಈಗ ಇಮಿಡಿಯೇಟಾಗಿ ನೋಡ್ತೀನಿ ಅದು. ಎಲ್ಲ ಸೈನ್ಯಗಳಲ್ಲೂ ಈಗ ಹೆಣ್ಮಕ್ಳು ಕೂಡ ಇರೋದು, ಅದರಲ್ಲೂ ಅವರು ಸ್ಟ್ರೈಕಲ್ಲಿ ಹೋಗ್ತಿರೋದು, ಪೈಲಟ್ ಆಗಿ ಹೋಗ್ತಿರೋದು, ಅವರು ಕೂಡ ನೇರವಾಗಿ ಯುದ್ಧದಲ್ಲಿ ತೊಡಗಿರೋದಿದೆಯಲ್ಲ, ಅದು ಕೂಡ ನಾನು ಗರ್ವ ಪಡುವಂಥ ವಿಚಾರ ಅಲ್ವಾ? ನಾವೆಲ್ಲ ಹೆಣ್ಮಕ್ಳಾಗಿ ನಿಜವಾಗ್ಲೂ ಗರ್ವ ಪಡುವಂಥ ವಿಚಾರ.
Thank you, thank you, thank you.
Thank you. Cyanide release ಆಗ್ತಾ ಇದೆ, ಅದೊಂದು ಪಿಕ್ಚರ್ ಹೇಳ್ಬಿಡ್ತೀನಿ.
ಹೌದು, ಹಾಂ.